ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ. ಜಲ ಜೀವನ್ ಮಿಷನ್ ಯೋಜನೆ ಕಾಮಗಾರಿಯಲ್ಲಿ ಗುಣಮಟ್ಟದ ಕಾಮಗಾರಿ ನಿರ್ವಹಿಸಲು ಸಚಿವ ಡಾ.ಎಂ.ಸಿ. ಸುಧಾಕರ್ ಕರೆ. ಜಲ ಜೀವನ್ ಮಿಷನ್ ಯೋಜನೆಯಡಿಯಲ್ಲಿ ಕುಡಿಯುವ ನೀರನ್ನು ಜನತೆಗೆ ನೀಡಲು ಗುಣಮಟ್ಟದ ಸಾಮಗ್ರಿಗಳನ್ನು ಬಳಸುವ ಮೂಲಕ ಉತ್ತಮ ನೀರು ಒದಗಿಸಿಕೊಡಬೇಕೆಂದು ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ರಾಜ್ಯದ ಉನ್ನತ ಶಿಕ್ಷಣ ಸಚಿವರಾದ ಡಾಕ್ಟರ್ ಎಂ.ಸಿ. ಸುಧಾಕರ್ ಅವರು ಅಧಿಕಾರಿಗಳಿಗೆ ಸೂಚಿಸಿದರು. ಅವರು ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಚಿಂತಾಮಣಿ ತಾಲೂಕಿನ ಚಿಲಕಲನೇರ್ಪು ಹೋಬಳಿಯ ಹೊಸಹುಡ್ಯ ಗ್ರಾಮದಲ್ಲಿ 3,521 ಲಕ್ಷ ರು ವೆಚ್ಚದ ಜಲಜೀವನ್ ಮಿಷನ್ 64 ಗ್ರಾಮಗಳಿಗೆ ಕುಡಿಯುವ ನೀರು ಒದಗಿಸುವ ಕಾಮಗಾರಿಯ ಗುದ್ಲಿ ಪೂಜೆ ನೆರವೇರಿಸಿದ ನಂತರ ನಡೆದ ಸಭೆಯಲ್ಲಿ ಭಾಗವಹಿಸಿ ಮಾತನಾಡುತ್ತಿದ್ದರು. ನಾನು ಮೊದಲ ಬಾರಿ ಶಾಸಕನಾಗಿದ್ದಾಗ ಪ್ರತಿ ಊರಿಗೆ ನೀರಿನ ಟ್ಯಾಂಕರ್ ನೀಡಲಾಗಿತ್ತು. ಆದರೆ ಪ್ರತಿ ಮನೆಗೂ ನೀರಿನ ನಲ್ಲಿ ಹಾಕಿಕೊಡಬೇಕೆಂಬ ಮನಸ್ಸು ನನ್ನಲ್ಲಿತ್ತು. ಆ ಕನಸು ಇಂದು ನನಸಾಗಿದೆ ಎಂದ ಅವರು, ಈ ಭಾಗದಲ್ಲಿ ಜೀವ ನದಿಗಳಿಲ್ಲ. ಆದರೆ ಮಳೆಗಾಲದಲ್ಲಿ ಹರಿಯುವ ಕುಶಾವತಿ ಮತ್ತು ಪಾಪಾಗ್ನಿ ನದಿಗಳಲ್ಲಿ ಹರಿಯುವ ನೀರಿಗೆ ಚೆಕ್ ಡ್ಯಾಮ್ಗಳು ನಿರ್ಮಿಸಿಕೊಟ್ಟಿದ್ದೇನೆ ಎಂದು ವಿವರಿಸಿದರು. ಇಡೀ ಜಿಲ್ಲೆಯಲ್ಲಿ ಜಲಜೀವನ್ ಮಿಷನ್ ಯೋಜನೆ ಅನುಕೂಲಕರವಾಗಿದೆ. ಜಿಲ್ಲೆಯಲ್ಲಿ ರಸ್ತೆಗಳ ಅಭಿವೃದ್ಧಿ ಕುರಿತು ಮುಖ್ಯಮಂತ್ರಿಗಳಿಗೆ ಮನವಿ ಮಾಡಿದ್ದೇನೆ ಎಂದ ಸಚಿವರು, ನಮ್ಮ ಸರ್ಕಾರ 5 ಗ್ಯಾರಂಟಿಗಳ ಅನುಷ್ಠಾನಕ್ಕೆ ತರುವ ಮೂಲಕ ಜನರಿಗೆ ನೀಡಿದ ಭರವಸೆಯನ್ನು ಈಡೇರಿಸಿದೆ ಎಂದರು. ಜಿಲ್ಲೆಯಲ್ಲಿ ಕೆರೆ ಕಾಲುವೆಗಳಲ್ಲಿ ಹೂಳೆತ್ತುವ ಕಾಮಗಾರಿ ಮಾಡಬೇಕಾಗಿದೆ. ನಿರುದ್ಯೋಗಿಗಳಿಗೆ, ವಿದ್ಯಾವಂತರಿಗೆ ಅನುಕೂಲಕ್ಕಾಗಿ 2,500 ಎಕರೆ ಜಮೀನುಗಳಲ್ಲಿ ಕೈಗಾರಿಕೆಗಳು ಮಾಡಲು ಈಗಾಗಲೇ ಸರ್ಕಾರದೊಂದಿಗೆ ಮಾತನಾಡಿದ್ದೇನೆ. ಸಂಕ್ರಾಂತಿ ಆದ ನಂತರ ಸಾರಿಗೆ ಬಸ್ಸುಗಳು ಹೆಚ್ಚಳ ಸಹ ಮಾಡಲಾಗುವುದು ಎಂದು ವಿವರಿಸಿದರು. ಇನ್ನು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಶಿಡ್ಲಘಟ್ಟ ಶಾಸಕ ಎಂ.ಎನ್. ರವಿಕುಮಾರ್, ಹೋಬಳಿಯಲ್ಲಿ ಆರೋಗ್ಯ, ಸಾರಿಗೆ, ಶಿಕ್ಷಣ ನೀಡುವುದರ ಮೂಲಕ ಅಭಿವೃದ್ಧಿಗೆ ನನ್ನ ಕೈಲಾದಷ್ಟು ಪ್ರಯತ್ನ ಮಾಡುತ್ತಿದ್ದೇನೆ. ಇದಕ್ಕೆ ಸಚಿವರು ಸಹಕಾರ ನೀಡಬೇಕಾಗಿದೆ ಎಂದರು. ಈ ಭಾಗದ ರೈತಾಪಿ ಜನರಿಗೆ ಜೀವಾಧಾರ ಕೃಷಿಯಾಗಿದ್ದು ಸರ್ಕಾರದಿಂದ ಬರಗಾಲದ ನೆರವು ನೀಡಬೇಕಾಗಿದೆ ಎಂದರು. ಇನ್ನು ಕಾರ್ಯಕ್ರಮಕ್ಕೆ ಮುನ್ನ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು, ಅಭಿಮಾನಿಗಳು ಸಚಿವರನ್ನು ಹೊಸಹುಡ್ಯದಲ್ಲಿ ನಡೆಯುತ್ತಿರುವ ಕಾರ್ಯಕ್ರಮದ ವೇದಿಕೆಯವರೆಗೂ ಸಚಿವರ ಮೇಲೆ ಪುಷ್ಪಗೆರೆದು ಕರೆತಂದರೆ ಕಳಶ ಹೊತ್ತ ಗ್ರಾಮದ ಮಹಿಳೆಯರು ಮೆರವಣಿಗೆಯಲ್ಲಿ ಸ್ವಾಗತಿಸಿದರು. ಇನ್ನು ಯುವಕರು ತಮಟೆ ಶಬ್ದಕ್ಕೆ ತಕ್ಕಂತೆ ಕುಣಿತ ಸಚಿವರನ್ನು ಮೆರವಣಿಗೆಯಲ್ಲಿ ಬರಮಾಡಿಕೊಂಡರು. ಕಾರ್ಯಕ್ರಮದಲ್ಲಿ ಚಿಲಕಲನೇರ್ಪು ಗ್ರಾಮ ಪಂಚಾಯತ್ ಅಧ್ಯಕ್ಷ ಆರ್.ಟಿ. ಪ್ರಸಾದ್ ರೆಡ್ಡಿ, ಉಪಾಧ್ಯಕ್ಷ ಭಾಗ್ಯಮ್ಮ, ಸದಸ್ಯ ತುಳುವನೂರು ಟಿ.ಎನ್. ದಿನೇಶ್, ಹೋಬಳಿಯ ಮುಖಂಡರಾದ ಚೊಕ್ಕನಹಳ್ಳಿ ನಾರಾಯಣ ರೆಡ್ಡಿ, ನಲ್ಲ ಶ್ರೀರಾಮರೆಡ್ಡಿ, ಆರ್.ಪಿ. ಅನಿಲ್ ಕುಮಾರ್, ಹೋಬಳಿಯ ಚುನಾಯಿತ ಪ್ರತಿನಿಧಿಗಳು ಸೇರಿದಂತೆ ಗ್ರಾಮ ಪಂಚಾಯತಿ ಪಿಡಿಒಗಳು, ಮುಖಂಡರುಗಳು, ಅಪಾರ ಸಂಖ್ಯೆಯಲ್ಲಿ ಕಾರ್ಯಕರ್ತರು ಸಭೆಯಲ್ಲಿ ಭಾಗವಹಿಸಿದ್ದರು.
ಇತಿಹಾಸ ಇರ್ತಕ್ಕಂಥ ಚಿಲ್ಕಲರ್ಪು ಹೋಬಳಿ ಇವತ್ತು ಹೋಳಾಗಿದೆ. ಬಹಳ ನೋವಾಗುತ್ತೆ ನನಗಂತೂ ಹೋಳಾಗಿರ್ತಕ್ಕಂಥದ್ದು. ಇಲ್ಲ, ಪೂರ್ತಿಯಾಗಿ ಇದನ್ನ ಚೇಳೂರು ತಾಲೂಕು ಸೇರಿಸಿದ್ರು ಒಳ್ಳೇದಾಗ್ತಾ ಇತ್ತು. ಇವತ್ತು ಅಸ್ತಿತ್ವನೇ ಇಲ್ದಿರೋ ರೀತಿಯಲ್ಲಿ ಇವತ್ತು ಚಿಲ್ಕಲೇರ್ಪು ಹೋಬಳಿ ಹೆಸರು ಇವತ್ತು ಇಲ್ಲದೆ ಇರತಕ್ಕಂಥ ರೀತಿಯಾಗಿದೆ. ಇವತ್ತಾದ್ರೂ ಬಹಳಷ್ಟು ಸಮಯ ಆಗೋಗಿರೋದ್ರಿಂದ ಈಗ ಮತ್ತೆ ಅದರ ಹೆಚ್ಚು ಅದ್ರ ಬಗ್ಗೆ ಬದಲಾವಣೆ ಮತ್ತೊಂದು ಮಾಡುವಂಥದ್ದಕ್ಕೆ ಮತ್ತೆ ಕಷ್ಟದ ಕೆಲಸ ಆಗ್ಬೋದು ಅಂತಕ್ಕಂಥ ಕಾರಣದಿಂದ ಈ ಒಂದು ಜಲಜೀವನ್ ಕಾರ್ಯಕ್ರಮದ ಉದ್ಘಾಟನೆಯ ವೇದಿಕೆಯಲ್ಲಿ ಉಪಸ್ಥಿತರಿರುವ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರು ಆತ್ಮೀಯರಾಗಿರ್ತಕ್ಕಂಥ ರವಿಕುಮಾರ್ ಅವರೇ, ವೇದಿಕೆಯಲ್ಲಿರ್ತಕ್ಕಂಥ ಆಗಿದ್ದಂಥವರು ಸಹ ಇವತ್ತು ಬಹಳಷ್ಟು ಜನ ನಮ್ಮ ಜೊತೆ ಒಡನಾಟ ಇಟ್ಕೊಂಡಿದ್ದಾರೆ. ಕ್ಷೇತ್ರ ಬದಲಾವಣೆ ಆದ್ಮೇಲೆ, ಕ್ಷೇತ್ರ ಬದಲಾವಣೆ ಆಗೋದಕ್ಕೆ ಮುಂಚೆ ಒಡನಾಟ ಇರಲಿಲ್ಲ. ಕ್ಷೇತ್ರ ಬದಲಾವಣೆ ಆದ್ಮೇಲೆ ಬಹಳಷ್ಟು ಒಡನಾಟ ಇರ್ತಕ್ಕಂಥ ಎಲ್ಲ ಮುಖಂಡರೇ, ಎಲ್ಲ ಹಿರಿಯರೇ, ತಾಯಂದ್ರೆ, ಅಕ್ಕ ತಂಗಿಯರೇ ಮತ್ತು ಮಾಧ್ಯಮ ಮಿತ್ರರು, ಸರ್ಕಾರ ಹೊಸ ಸರ್ಕಾರ ಸ್ಥಾಪನೆ ಆದಂತ ಸಂದರ್ಭದಲ್ಲಿ ಜಿಲ್ಲೆಯಲ್ಲಿ 1600ಕ್ಕಿಂತ ಹೆಚ್ಚು ಗ್ರಾಮಗಳಲ್ಲಿ ಈ ಒಂದು ಕಾರ್ಯಕ್ರಮ ಅನುಷ್ಠಾನ ಆಗಬೇಕಾಗಿತ್ತು. ಅದು ಯಾವ ಕಾರಣಕ್ಕೆ ಈ ಕಾರ್ಯಕ್ರಮ ತ್ವರಿತವಾಗಿ ಅನುಷ್ಠಾನ ಆಗಲಿಲ್ಲ ಅಂತಕ್ಕಂಥದ್ದು ನನಗಂತೂ ಅರ್ಥ ಆಗಲಿಲ್ಲ. ಯಾಕೆ ಗುತ್ತಿಗೆದಾರರು ಯಾಕೆ ಧೈರ್ಯ ಮಾಡಿ ಟೆಂಡರ್ ಪ್ರಕ್ರಿಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನ ಜನರಿಗೆ ತಲುಪಿಸುವಂತ ಒಂದು ಕೆಲಸ ಮಾಡಕ್ಕೆ ಪ್ರಯತ್ನ ಆಗ್ಲಿಲ್ಲ ಅಂತೇಳಿ ನನಗೆ ಯೋಚನೆ ಮಾಡಿದಾಗ ಎಲ್ಲೋ ಒಂದ್ ಕಡೆ ಜಿಲ್ಲೆಯ ಜವಾಬ್ದಾರಿಯನ್ನ ಹೊತ್ತಂತವರು ಇದ್ರ ಕಡೆ ಗಮನ ಕೊಡ್ಲಿಲ್ಲ ಅಂತ ನಾನು ಭಾವಿಸ್ತೇನೆ. ಕೇವಲ 550 ಗ್ರಾಮಗಳು ಮಾತ್ರ ಟೆಂಡರ್ ಪ್ರಕ್ರಿಯೆ ಆಗಿತ್ತು. ಅದರಲ್ಲೂ ಚಿಂತಾಮಣಿ ತಾಲೂಕಿನಲ್ಲಿ ಕೇವಲ 50-55 ಮಾತ್ರ ಗ್ರಾಮಗಳಲ್ಲಿ ಈ ಒಂದು ಯೋಜನೆ ಜಾರಿ ಆಗ್ತಾ ಇತ್ತು. ಚುನಾವಣೆ ಸಂದರ್ಭದಲ್ಲಿ ಪ್ರಚಾರಕ್ಕೆ ಹೋದಾಗ ಕೆಲವು ಗ್ರಾಮಗಳಲ್ಲಿ ನಾನು ನೋಡಿದೆ. ಆದ್ರೆ ಚುನಾವಣೆ ಮುಗಿದ ಮೇಲೆ ಇದು ಬಹಳ ಮಹತ್ತರವಾದಂತಹ ಕಾರ್ಯಕ್ರಮ. ಹಿಂದೆ ನಾನು ಎರಡನೇ ಬಾರಿ ಶಾಸಕನಾದಂಥ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರದ ಹಲವಾರು ಕಾರ್ಯಕ್ರಮಗಳಲ್ಲಿ ಪ್ರತಿಯೊಂದು, ಯಾಕಂದ್ರೆ ನಾನು ಯಾಕೆ ಎರಡನೇ ಬಾರಿ ಅಂತ ಹೇಳ್ತಾ ಇದ್ದೀನಿ ಅಂದ್ರೆ, ನಾನು 2004ರಲ್ಲಿ ಪ್ರಥಮ ಬಾರಿ ಶಾಸಕನಾದಂಥ ಸಂದರ್ಭದಲ್ಲಿ ಚಿಲಕಲನೇರ್ಪು ಹೋಬಳಿ ಚಿಂತಾಮಣಿ ವಿಧಾನಸಭಾ ಕ್ಷೇತ್ರದಲ್ಲಿ 30 ವರ್ಷಗಳ ನಂತರ ಕೈ ಬಿಟ್ಟಿರ್ತಕ್ಕಂಥ ತಮಗೆ ಗೊತ್ತಿದೆ. ಎರಡನೇ ಅವಧಿಯಲ್ಲಿ ನಾನು ಪ್ರತಿಯೊಂದು ಗ್ರಾಮದಲ್ಲೂ ಓವರ್ ಹೆಡ್ ಟ್ಯಾಂಕ್ ಅಥವಾ ಗ್ರೌಂಡ್ ಲೆವೆಲ್ ರಿಸರ್ವಾಯರ್ ಹಾಕಿಸಿ ಮನೆ ಮನೆಗೂ ನಲ್ಲಿ ಹಾಕಬೇಕು ಅಂತಕ್ಕಂಥ ಉದ್ದೇಶ ಇಟ್ಕೊಂಡು ಹಲವಾರು ಗ್ರಾಮಗಳಲ್ಲಿ ಆಗಿತ್ತು. ಇನ್ನು ಹಲವಾರು ಗ್ರಾಮಗಳಲ್ಲಿ ಟೆಂಡರ್ ಆಗಿ ಟ್ಯಾಂಕ್ ಕಟ್ಟುವಂತದಕ್ಕೆ ಟೆಂಡರ್ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ನಾನು 2013ರಲ್ಲಿ ಚುನಾವಣೆಯಲ್ಲಿ ಸೋತೆ. ಟ್ಯಾಂಕ್ಗಳು ಬಹಳಷ್ಟು ಆಗಿದ್ದಾವೆ, ಆದ್ರೆ ಯಾವುದಕ್ಕೂ ಪೈಪ್ ಲೈನ್ ಕನೆಕ್ಷನ್ ಆಗದಿರೋ ಇವತ್ತಿಗೂ ಅದೇ ರೀತಿ ಟ್ಯಾಂಕ್ಗಳು ಊರುಗಳಲ್ಲಿ ಹಂಗೆ ಉಳಿದಿದೆ. ಈ ಕನಸು ನಾನು ಬಹಳ ವರ್ಷಗಳ ಹಿಂದೆ ಕಂಡಿದ್ದೆ, ಪ್ರತಿಯೊಂದು ಮನೆಗೂ ಮನೆಗೆ ನಲ್ಲಿ ನೀರು ಕೊಡಬೇಕು ಅಂತಕ್ಕಂಥ ಉದ್ದೇಶ.
ಕಾರಣ ಇಷ್ಟೇ, ನಾವೆಲ್ಲರೂ ಈ ಬಯಲುಸೀಮೆ ಭಾಗದಲ್ಲಿ ಶುದ್ಧವಾದಂತಹ ಕುಡಿಯೋ ನೀರನ್ನ ಬಳಸಬೇಕು ಅಂತಕ್ಕಂಥ ಆಸೆ ಇಟ್ಕೊಂಡು ಶಾಶ್ವತ ನೀರಾವರಿ ಹೋರಾಟಗಳನ್ನ ಹಲವಾರು ಬಾರಿ ತಾವೆಲ್ಲರೂ, ನಾವು ನೀವು ಎಲ್ಲರೂ ಸೇರಿ ಇವತ್ತು ಹೋರಾಟಗಳನ್ನ, ನಮ್ಮ ಕೂಗನ್ನ ನಾವು ಸರ್ಕಾರಗಳಿಗೆ ಮುಟ್ಟುವಂತ ಕೆಲಸ ಮಾಡಿದ್ವಿ. ಹಿಂದೆ ಸದಾನಂದ ಗೌಡರು ಮುಖ್ಯಮಂತ್ರಿ ಆಗಿದ್ದಂತ ಸಂದರ್ಭದಲ್ಲಿ ಎತ್ತಿನ ಹೊಳೆ ಯೋಜನೆಯನ್ನ ಜಾರಿಗೆ ತರಬೇಕಂತಕ್ಕಂಥದ್ದು ಕಳೆದ ಅವಧಿಯಲ್ಲಿ ಮುಖ್ಯಮಂತ್ರಿಗಳಾಗಿದ್ದಂತ ಸನ್ಮಾನ್ಯ ಬಸವರಾಜ ಬೊಮ್ಮಾಯಿ ಅವರು ಭಾರಿ ನೀರಾವರಿ ಮಂತ್ರಿಗಳಾಗಿದ್ದಾಗ ಆ ಯೋಜನೆಯನ್ನು ರೂಪಿಸಿದ್ರು. ಆದ್ರೆ ಅಂತಿಮವಾಗಿ ಅದಕ್ಕೆ ಪ್ರಾರಂಭ ಕೊಟ್ಟಂತದ್ದು ಸನ್ಮಾನ್ಯ ಸಿದ್ದರಾಮಯ್ಯನವರು 2013ರಲ್ಲಿ ಮುಖ್ಯಮಂತ್ರಿಯಾಗಿ ಮತ್ತೆ ಪ್ರಥಮ ಬಾರಿ ಮುಖ್ಯಮಂತ್ರಿ ಆದಂತ ಸಂದರ್ಭದಲ್ಲಿ ಸುಮಾರು 13,000 ಕೋಟಿಗೆ ಈ ಯೋಜನೆಗೆ ಚಾಲನೆ ಕೊಟ್ಟರು. ಆದ್ರೆ ಇಂದಿಗೂ ಈ ಯೋಜನೆ ಪೂರ್ಣ ಆಗಲಿಲ್ಲ. ಇವತ್ತು ಆ ಯೋಜನೆ ಪರಿಷ್ಕೃತ ಮೊತ್ತ ಇವತ್ತು 23-24 ಸಾವಿರ ಕೋಟಿ ಆಗಿದೆ. ಇಷ್ಟಾದ್ರೂ ಕೂಡ ಮನೆ ಮನೆಗೆ ನೀರು ಬರುವಂತದಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ. ಕಾರಣ, ಮನೆ ಮನೆಗೂ ಇವತ್ತು ಪ್ರತಿಯೊಂದು ಗ್ರಾಮದಲ್ಲೂ ಕುಡಿಯೋ ನೀರಿನ ಜಾಲ ಅಂದ್ರೆ ಒಂದು ವ್ಯವಸ್ಥೆ ಆಗ್ಬೇಕಾಗಿತ್ತು. ಮನೆ ಮನೆಗೂ ಪೈಪ್ ಲೈನ್ ಆಗ್ಬೇಕಿತ್ತು, ಮನೆ ಮನೆಗೂ ನಲ್ಲಿ ಬರ್ಬೇಕಿತ್ತು, ಓವರ್ ಹೆಡ್ ಟ್ಯಾಂಕ್ ಅಥವಾ ಗ್ರೌಂಡ್ ಲೆವೆಲ್ ರಿಸರ್ವಾಯರ್ ಆಗ್ಬೇಕಿತ್ತು. ಇದು ಸೂಕ್ತ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರ ಈ ಕಾರ್ಯಕ್ರಮವನ್ನ ರೂಪಿಸಿ ಪ್ರತಿ ಮನೆ ಊರಲ್ಲೂ ಇವತ್ತು ನಲ್ಲಿ ವ್ಯವಸ್ಥೆ ಆಗ್ಬೇಕಾಗಿತ್ತು. ಕೇಂದ್ರ ಸರ್ಕಾರ ಕಾರ್ಯಕ್ರಮ ತಂತು, ರಾಜ್ಯ ಸರ್ಕಾರದ ಪಾಲ್ದಾರಿಕೆ ಇದೆ. ಇವತ್ತು ರಾಜ್ಯ ಸರ್ಕಾರದ ಪಾಲು ಜಾಸ್ತಿ ಆಗಿದೆ. ಕಾರಣ, ನಾನು ಗುತ್ತಿಗೆದಾರರ ಸಭೆ ಕರೆದೆ. ಜಿಲ್ಲೆಯ ಮಂತ್ರಿ ಆದ ಸಂದರ್ಭದಲ್ಲಿ ಗುತ್ತಿಗೆದಾರರ ಸಭೆಯನ್ನ ಕರೆದು ಈ ಯೋಜನೆ ಯಾಕೆ ಜಾರಿ ಆಗ್ತಾ ಇಲ್ಲ, ಯಾಕೆ ನೀವು ಯಾರು ಭಾಗವಹಿಸ್ತಾ ಇಲ್ಲ ಅಂತ ಕೇಳಿದಾಗ ನಾನಾ ರೀತಿ ಸಮಸ್ಯೆಗಳು, ಗ್ರಾಮ ಪಂಚಾಯತಿಗಳಲ್ಲಿ ನಮ್ಗೆ ಕಷ್ಟ ಆಗ್ಬೋದು, ಇಲ್ಲ ಬೇರೆ ಬೇರೆ ಕಾರಣಗಳು ನಿಮ್ಗೆಲ್ಲ ಗೊತ್ತಿದೆ. ಇವತ್ತು ರಾಜಕಾರಣ ಯಾವ ಮಟ್ಟಕ್ಕೆ ಬಂದು ನಿಂತಿದೆ, ಟೆಂಡರ್ ಆದಾಗ ಮತ್ತೊಂದಾದಾಗ ಏನೇನು ವ್ಯವಸ್ಥೆಗಳು ಇವತ್ತು ಹೊಸದಾಗಿ ರಾಜಕಾರಣಕ್ಕೆ ಕೆಲವರೆಲ್ಲ ಬಂದಿರತಕ್ಕಂತ ಕಾಲದಿಂದ ಯಾವ್ಯಾವ ಹೊಸ ಪದ್ಧತಿಗಳು ಜಾರಿ ಆಗಿದೆ ಅಂತ ಬಗ್ಗೆ ನನ್ಕಿಂತ ಹೆಚ್ಚಾಗಿ ತಮಗೆ ಗೊತ್ತಿದೆ. ನಾನು ಆ ಸಭೆಯಲ್ಲಿ ಸುಮಾರು 150ಕ್ಕಿಂತ ಹೆಚ್ಚು ಜನ ಭಾಗವಹಿಸಿದ್ರು. ಪ್ರಸಾದ್ ಬಂದಿದ್ರು ಅಂತ ಕಾಣ್ತದೆ, ಬಹಳಷ್ಟು ಜನ ಇಲ್ಲಿ ಬಂದಿರೋರು ಇರ್ಬೋದು. ಇಲ್ಲಿ ನಾನು ಹೇಳಿದೆ, ನೀವು ಯಾವುದಕ್ಕೂ ಯಾರಿಗೂ ನೀವು ಭಯ ಪಡುವ ಅವಸರ ಇಲ್ಲ, ಯಾವುದು ಬೇರೆ ಬೇರೆ ಎಕ್ಸ್ಟ್ರಾ ನಿಮಗೆ ಖರ್ಚುಗಳಾಗುವಂತದಕ್ಕೆ ಅವಕಾಶ ಕೊಡೋದಿಲ್ಲ. ಗ್ರಾಮ ಪಂಚಾಯತಿಗಳವ್ರಿಗೂ ನಾವು ಹೇಳ್ತೀವಿ, ಯಾವುದೇ ಸದಸ್ಯರಾಗ್ಬೋದು, ಅಧ್ಯಕ್ಷರಾಗ್ಬೋದು, ಮತ್ತೊಬ್ಬರಾಗ್ಬೋದು, ಯಾವುದೇ ರೀತಿ ನಿಮಗೆ ಕಿರುಕುಳ ಕೊಡುವಂತದಕ್ಕೆ ಅವಕಾಶ ಕೊಡಲ್ಲ. ಈ ಯೋಜನೆ 2024ರ ಒಳಗೆ ಜಾರಿ ಆಗಿಲ್ಲ ಅಂದ್ರೆ ವಾಪಸ್ ಹೋಗುತ್ತೆ. ಇಂತಹ ಯೋಜನೆ ನಮ್ಗೆ ಮತ್ತೆ ಸಿಗುವಂತದ್ದು ಕಷ್ಟ ಆಗುತ್ತೆ, ಇದು ಜಾರಿ ಆಗ್ಬೇಕು ಅಂತ ಹೇಳಿ ಅವರೆಲ್ಲರೂ ನಾನು ವಿನಂತಿ ಮಾಡಿಕೊಂಡು ಅವ್ರಿಗೆ ಧೈರ್ಯ ಕೊಟ್ಟ ಮೇಲೆ ಬರೀ 550 ಟೆಂಡರ್ ಆಗಿದ್ದು ಇವತ್ತು ಕೇವಲ ಇನ್ನ 106 ಗ್ರಾಮಗಳು ಮಾತ್ರ ಬರೀ ಬಾಗೇಪಲ್ಲಿ ತಾಲೂಕಲ್ಲಿ ಮಾತ್ರ ಬಾಕಿ ಇದೆ. ಇಡೀ ಜಿಲ್ಲೆಯಲ್ಲಿ ಎಲ್ಲ ಕಡೆ ಇವತ್ತು ಆಗಿದೆ. ಇವತ್ತು ಚಿಂತಾಮಣಿ ತಾಲೂಕಲ್ಲಿ ಅವತ್ತು ಬರೀ 50-60 ಆಗಿದ್ದಿದ್ದು, ಇವತ್ತು 100ಕ್ಕೆ 100 ಇವತ್ತು ಎಲ್ಲ ಟೆಂಡರ್ ಆಗ್ಬಿಟ್ಟು ಇವತ್ತು ಕಾಮಗಾರಿ ಶುರು ಮಾಡುವಂತದ್ದು ಮತ್ತೆ ತಂದಿದ್ದೀವಿ. ಚಿಂತಾಮಣಿ ತಾಲೂಕು ಅಂದ್ರೆ ಚಿಲಕಲನೇರ್ಪು ಸೇರ್ಕೊಂಡು ಆಡಳಿತವನ್ನ ಯಾವ ರೀತಿ ಬಿಗಿಗೊಳಿಸಬೇಕು ಅಂತಕ್ಕಂಥದ್ದನ್ನ ಬಿಗಿಗೊಳಿಸಿದ ಕಾರಣ ಇವತ್ತು ಈ ಯೋಜನೆ ಇವತ್ತು ಸುಮಾರು ಇವತ್ತು 100 ತಾಲೂಕಿನಲ್ಲಿ ಒಟ್ಟು 171 ಕೋಟಿ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಇವತ್ತು ಈ ಯೋಜನೆ ಜಾರಿ ಆಗ್ತಾ ಇದೆ. ಇದು ದಯವಿಟ್ಟು ತಾವು ತಮ್ಮೆಲ್ಲರಿಗೂ ನಾನು ವಿನಂತಿಸ್ಕೊಳ್ತೇನೆ. ಇವತ್ತು ಬಹಳ ಗ್ರಾಮಗಳಲ್ಲಿ ಇವತ್ತು ಸಿಮೆಂಟ್ ರಸ್ತೆಗಳಾಗಿದ್ದಾವೆ. ಸಿಮೆಂಟ್ ರಸ್ತೆಗಳನ್ನ ಡ್ರಿಲ್ ಮಾಡಿ ಕಟ್ ಮಾಡಿ ಪೈಪ್ ಲೈನ್ ಹಾಕ್ತಾರೆ. ನಂತರ ಆ ಕಟ್ ಮಾಡಿರ್ತಕ್ಕಂಥ ಜಾಗಕ್ಕೆ ಮಣ್ಣು ಹಾಕ್ತಾರೆ, ಎಂ ಸ್ಯಾಂಡ್ ಹಾಕ್ಬಿಟ್ಟು ನಂತರ ಅದರ ಮೇಲೆ ಜಲ್ಲಿ ಹಾಕಿರ್ತಾರೆ. ಸ್ವಲ್ಪ ದಿನ ಸೆಟ್ಲ್ ಆದ್ಮೇಲೆ ಆಮೇಲೆ ಅದಕ್ಕೆ ಕಾಂಕ್ರೀಟ್ ಹಾಕ್ತಾರೆ. ತಾವೆಲ್ಲರೂ ಸಹಕರಿಸಬೇಕಾಗುತ್ತೆ. ಸ್ವಲ್ಪ ತೊಂದರೆ ಆಗುತ್ತೆ, ಮನೆಗಳ ಮುಂದೆ ಆಗಿರುವಂತಹ ರಸ್ತೆಗಳು ಕಟ್ ಮಾಡುವಂತ ಪರಿಸ್ಥಿತಿ ಇದೆ, ಬೇರೆ ಮಾರ್ಗ ಇಲ್ಲ. ದಯವಿಟ್ಟು ತಾವು ಸಹಕರಿಸಬೇಕು ಅಂತೇಳಿ ತಮ್ಮೆಲ್ಲರನ್ನು ಮನವಿ ಮಾಡ್ಕೊಳ್ತಾ ಇದ್ದೇನೆ. ಮತ್ತೊಂದು ವಿಚಾರ, ಇವತ್ತು ಈ ಕಾರ್ಯಕ್ರಮ ಇಡೀ ದೇಶಕ್ಕೆ ರೂಪಿಸಿರ್ತಕ್ಕಂಥ ಕಾರ್ಯಕ್ರಮ. ನಮ್ಮ ರಾಜ್ಯಕ್ಕೂ ಬೇರೆ ರಾಜ್ಯಗಳಿಗೂ ಬಹಳ ವ್ಯತ್ಯಾಸ ಇದೆ. ಇವತ್ತು ಬಹಳಷ್ಟು ಜನ ಇವತ್ತು ಗ್ರಾಮಗಳಲ್ಲಿ ಒಳ್ಳೆ ಒಂದು ಅನುಕೂಲಕರವಾದಂತಹ ರೀತಿಯಲ್ಲಿ ಮನೆಗಳನ್ನ ನಿರ್ಮಾಣ ಮಾಡ್ಕೊಂಡಿದ್ದೀರಾ. ತಮ್ಮ ಮನೆಗಳಲ್ಲಿ ಮನೆ ಮುಂದೆ ಸಂಪ್ ಮಾಡ್ಕೊಂಡಿದ್ದೀರಾ, ಸಂಪ್ಗೆ ಪೈಪ್ ಲೈನ್ ವ್ಯವಸ್ಥೆ ಇದೆ. ಇವತ್ತು ಈ ಯೋಜನೆಯಲ್ಲಿ ಪ್ರತಿ ಒಂದು ಮನೆ ಮುಂದೆ ಒಂದು ಸ್ಟ್ಯಾಂಡ್ ತರ ಸಿಮೆಂಟ್ ಕಾಂಕ್ರೀಟ್ ಸ್ಟ್ಯಾಂಡ್ ಮಾಡಿ ಅದಕ್ಕೆ ಪೈಪ್ ಹಾಕಿ ಒಂದು ಮೀಟರ್ ಹಾಕ್ತಾರೆ. ಮೀಟರ್ ಅಳವಡಿಸಿ ಆಮೇಲೆ ಅದಕ್ಕೆ ಒಂದು ನಲ್ಲಿ ಹಾಕ್ತಾರೆ. ಇದು ಈ ಕಾಲದಲ್ಲಿ, ಮುಂದುವರೆದ ಕಾಲದಲ್ಲಿ ಇದು ಹಾಕುವ ಅವಶ್ಯಕತೆ ಇಲ್ಲ. ಎಲ್ಲಿ ಯಾರ ಮನೆಗಳ ಮುಂದೆ ತೊಟ್ಟಿ ಇಲ್ಲ, ಆ ರೀತಿ ಸಮಸ್ಯೆ ಇದೆ, ಅಲ್ಲಿ ತಮಗೆ ಹಾಕೋಣ ಅನ್ನೋದಕ್ಕೆ ಅವಕಾಶ ಇದೆ, ಅದು ಹಾಕೊಳ್ಳಿ. ಬೇರೆಯವರು ನೀವು ಮೀಟರ್ ಹಾಕೊಂಡು ಮಿಕ್ಕಿದ ಪೈಪ್ ಬಿಟ್ಕೊಂಡು ನೀವು ನಿಮ್ಮ ತೊಟ್ಟಿಗೆ ನೀವು ಕನೆಕ್ಷನ್ ಕೊಡುವಂತದ್ದು ಮಾಡ್ಕೊಳ್ಳಿ. ಅಲ್ಲಿ ಕೆರೆಗಳು ಮಾತ್ರ ನಮ್ಗೆ ತುಂಬುವಂತದ್ದು ನೋಡ್ತಾ ಇದ್ವಿ. ಆ ಕಾಲುವೆಯಲ್ಲಿ ನೀರು ಬರೋದು ನೋಡಿದ್ವಿ. ಇಲ್ಲಿ ನಮ್ಮ ಜಂಗಾಲಹಳ್ಳಿ ಹತ್ರ ಗಬ್ನಾಯಿನ ಒಡ್ಡು, ಇಲ್ಲಿ ನಮಗೆ ನೀರು ಹರಿಯುವಂತದ್ದು ನಮ್ಗೆ ಖಾತ್ರಿ ಆಗಿತ್ತು, ಗ್ಯಾರಂಟಿ ಇತ್ತು. ಈಗ ಉದಾಹರಣೆಗೆ ನಮ್ಮ ಮುಂಗಾನಹಳ್ಳಿ ಹೋಬಳಿಯಲ್ಲಿ ಬರ್ತಕ್ಕಂಥ ಕುಶಾವತಿ, ಈ ಕಡೆಯಿಂದ ಬಂದು ಈಗ ಕ್ವಾಟ್ಕಲ್ ಕೆರೆಯಿಂದ ಬಂದು ಆ ಕಡೆ ಬರುವಂತ ಕುಶಾವತಿ, ಅಲ್ಲೂ ಅಷ್ಟೇ ಬಹಳಷ್ಟು ಚೆಕ್ ಡ್ಯಾಮ್ ಹಾಕಿದ್ವಿ. ಚೆಕ್ ಡ್ಯಾಮ್ ಹಾಕಿದಂತ ಸಂದರ್ಭದಲ್ಲಿ ನಮಗೆ ಇಂಜಿನಿಯರ್ ಹೇಳ್ತಾ ಇದ್ರು, ಸರ್ ಇಷ್ಟು ನೀರು ಬರಲ್ಲ ಅಂತ. ಯಾಕಂದ್ರೆ ಸುಮಾರು 20 ವರ್ಷ ಸತತವಾಗಿ ಬರಗಾಲಕ್ಕೆ ತುತ್ತಾಗಿದ್ವಿ. ನಾವ್ಯಾರು ದೊಡ್ಡ ಪ್ರಮಾಣದಲ್ಲಿ ನೀರು ಹರಿಯುವಂತದ್ದು ನಾವು ನೋಡಿರ್ಲಿಲ್ಲ. ನಿಮ್ಗೆ ಗೊತ್ತಿದೆ, ಇಲ್ಲಿ ಏನಕಲೆ ಹತ್ರ ನಾವು ಒಂದು ದೊಡ್ಡ ಬ್ರಿಡ್ಜ್ ಮಾಡಿಸಿದ್ದೆ, 75 ಲಕ್ಷ ರೂಪಾಯಿಗೆ ಈ ಕಡೆ ಬ್ರಿಡ್ಜ್ ಮಾಡಿಸಿದ್ವಿ. ಇಲ್ಲಿ ಕೂಡ ಒಂದು ನೀರು ಹರಿತದೆ. ಇವತ್ತು ಇಲ್ಲಿ ಮಳೆ ಬಂದಾಗ ಎಷ್ಟೋ ಸತಿ ಬಸ್ಸುಗಳು ನಿಂತೋಗುವಂಥದ್ದು.
ಇಲ್ಲಿ ಕ್ರಾಸ್ ಹತ್ರ ಇದೆ. ಇದು ಕೂಡ ನೀವೆಲ್ಲರಿಗೂ ಗೊತ್ತಿದೆ. ಇವತ್ತು ನಾನು 25 ಲಕ್ಷ, ನಾನು 2004ರಲ್ಲಿ ಫಸ್ಟ್ MLA ಆದಂತ ಸಂದರ್ಭದಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಅವರು ಸಣ್ಣ ನೀರಾವರಿ ಸಚಿವರಾಗಿ 75 ಲಕ್ಷ ರೂಪಾಯಿ ಕೊಟ್ಟರು. ದೊಡ್ಡ ದೊಡ್ಡ ವಿಚಾರ. ಆದ್ರೆ ಮುಂದಿನ ವರ್ಷ, ಈ ವರ್ಷ ಆಗ್ಬೋದು ಅಂದ್ರೆ ಕಳೆದ ವರ್ಷ, ಈ ವರ್ಷ ಆಗತ್ತೆ ಅನ್ನೋ ವಿಶ್ವಾಸ ಇದೆ. ಅದಕ್ಕಾಗಿ ಇವೆಲ್ಲ ತಯಾರಿಗಳನ್ನ ಮಾಡಿಕೊಂಡ್ರೆ ನಮ್ಮ ರೈತರು ಗೌರವದಿಂದ ಬದುಕುವಂತದಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥ ಒಂದು ಆಲೋಚನೆ ಇಟ್ಕೊಂಡು ಈ ದಿಕ್ಕಿನಲ್ಲಿ ನಾನು ಒಬ್ಬ ಜಿಲ್ಲಾ ಉಸ್ತುವಾರಿ, ಯಾಕಂದ್ರೆ ಈ ಭಾಗ ಎಲ್ಲ ನನಗೆ ಬರದೇ ಇರ್ಬೋದು, ಏನು ವಿಧಾನಸಭೆಗೆ ನನಗೆ ಬರದೇ ಇರ್ಬೋದು, ಆದ್ರೆ ಇದೆಲ್ಲ ಚೇಳೂರು ಇರ್ಬೋದು, ಚಿಲ್ಕನೇರ್ಪು ಇರ್ಬೋದು, ನಮ್ಮ ಕುಟುಂಬಕ್ಕೆ ಸುಮಾರು ಇನ್ನು ಚಿಲ್ಕನೇರ್ಪು ಹೋಬಳಿ 60 ವರ್ಷಕ್ಕಿಂತ ಹೆಚ್ಚು ನಮ್ಮ ಕುಟುಂಬದ ಜೊತೆಯಲ್ಲಿ ಗುರುತಿಸ್ಕೊಂಡಿರ್ತಕ್ಕಂಥದ್ರಿಂದ ಮತ್ತು ಚೇಳೂರು ಹೋಬಳಿ ಸುಮಾರು 30 ವರ್ಷ ನಮ್ಮ ಜೊತೆ ಒಂದು ಸಂಬಂಧ ಬೆಳೆಸ್ಕೊಂಡಿದ್ರಿಂದ ನನ್ನ ಜವಾಬ್ದಾರಿ ಆಗುತ್ತೆ. ಒಬ್ಬ ದೇವರು ಇವತ್ತು ನನಗೆ 10 ವರ್ಷ ರಾಜಕೀಯವಾಗಿ ಹಿನ್ನಡೆ ಆಗಿದ್ರು ಕೂಡ ನನ್ನ ಮೇಲೆ ವಿಶ್ವಾಸ ಇಟ್ಕೊಂಡು ನಮ್ಮ ವಿಧಾನಸಭಾ ಕ್ಷೇತ್ರದ ಮತದಾರರು ನನ್ನ ಮೇಲೆ ನಂಬಿಕೆ ಇಟ್ಟು ಇವತ್ತು ನನಗೆ ಅವಕಾಶ ಕೊಟ್ಟಿದ್ರ ಫಲ ಕಾಂಗ್ರೆಸ್ ಪಕ್ಷ ಕೂಡ ಇವತ್ತು ದೊಡ್ಡ ಮಟ್ಟದಲ್ಲಿ ನನ್ನನ್ನು ಗುರುತಿಸಿ ಇವತ್ತು ನನಗೆ ಒಂದು ಅವಕಾಶ ಕೊಟ್ಟಿದ್ದಾರೆ. ಇದನ್ನ ನಾವು ಸದ್ಬಳಕೆ ಮಾಡ್ಕೋಬೇಕಾದಂತ ಜವಾಬ್ದಾರಿ ನಮ್ಮ ಮೇಲಿದೆ. ಯಾಕಂದ್ರೆ ಹಲವಾರು ಬಾರಿ ನಾವೇ ಶಾಸಕರಾಗಿದ್ದಂತ ಸಂದರ್ಭದಲ್ಲಿ ಹಾಸನ ಜಿಲ್ಲೆಯವರೆಲ್ಲ ಅವರೇ ದುಡ್ಡು ತಗೊಂಡು ಹೋಗ್ತಾರೆ, ಆ ಜಿಲ್ಲೆಯವ್ರು ತಗೊಂಡು ಹೋಗ್ತಾರೆ, ನಮ್ಮ ಜಿಲ್ಲೆಗೆ ಯಾರು ದುಡ್ಡು ಕೊಡಲ್ಲ ಅಂತ ಹೇಳ್ತಾ ಇದ್ರು. ಈಗ ಬಂದಿದೆ ಅವಕಾಶವನ್ನ ಎಷ್ಟು ಸಾಧ್ಯ ಆಗತ್ತೆ ಅಷ್ಟು ನನ್ನ ಶಕ್ತಿ ಮೀರಿ ನಮ್ಮ ಇಡೀ ಜಿಲ್ಲೆ, ಬರೀ ಚಿಂತಾಮಣಿ ಶಿಡ್ಲಘಟ್ಟ ಅಂತಕ್ಕಂಥದ್ದಲ್ಲ, 5 ವಿಧಾನಸಭಾ ಕ್ಷೇತ್ರಗಳಲ್ಲಿ ಏನೇನು ಅಭಿವೃದ್ಧಿ ಕೆಲಸಗಳು ಆಗ್ಬೇಕು. ಈಗ ಉದಾಹರಣೆಗೆ ರವಿಕುಮಾರ್ ಅವರು ಗೊತ್ತಿದೆ, ಈಗ ಬಜೆಟ್ ಅಲ್ಲಿ ಹೈಟೆಕ್ ಸಿಲ್ಕ್ ಮಾರ್ಕೆಟ್ ಘೋಷಣೆ ಆಗಿತ್ತು ಶಿಡ್ಲಘಟ್ಟಕ್ಕೆ. ಬಹಳ ಹಿಂದಿನಿಂದ ಘೋಷಣೆ ಆಗ್ತಾ ಇತ್ತು, ಜಾಗ ಆಗಿರ್ಲಿಲ್ಲ. ರವಿಕುಮಾರ್ ಅವರು ಹೆಚ್ಚಿನ ಸಹಕಾರ, ಅವರೇ ಅಲ್ಲಿ ನಿಂತು ಜಾಗವನ್ನ ಗುರುತಿಸುವಂತದಕ್ಕೆ ನಾವು ಬೇರೆ ಅಧಿಕಾರಿಗಳು ಬೇರೆ ದೂರ ಕೊಡ್ತೀವಿ ಅಂದಾಗ ಇಲ್ಲೇ ಕೊಡ್ಬೋದು ಅಂತಕ್ಕಂಥದ್ದನ್ನ ಇಲ್ಲೇ ಹತ್ತಿರದಲ್ಲೇ ಜಾಗ ಕೊಡ್ತೀವಿ ಅಂತ ಹೇಳಿ ರವಿಕುಮಾರ್ ಅವರು ಅದನ್ನೆಲ್ಲ ಪ್ರಯತ್ನ ಪಟ್ಟು ಮಾಡಿದ್ದಾರೆ. ಟೆಂಡರ್ ಪ್ರಕ್ರಿಯೆಗಳ ಮಟ್ಟಿಗೆ ಬರ್ತಾ ಇದೆ, ಡಿಸೈನ್ ಆಗ್ತಾ ಇದೆ. ಸುಮಾರು 170 ಕೋಟಿವರೆಗೂ ಆಗುತ್ತದೆ. ಈಗ 75 ಕೋಟಿ ಕೊಟ್ಟಿದ್ದಾರೆ, ಇನ್ನ ಸುಮಾರು ನಮಗೆ ದುಡ್ಡು ಬೇಕಾಗುತ್ತೆ. ಅದನ್ನು ಕೂಡ ಪೂರ್ತಿ ಪ್ರಮಾಣದಲ್ಲಿ ಹೈಟೆಕ್ ಮಾರ್ಕೆಟ್ ಆಗಬೇಕು ಅಂತ ಹೇಳಿ ಈಗ ಶಿಡ್ಲಘಟ್ಟಕ್ಕೆ ಒಳಚರಂಡಿಗೆ ಸುಮಾರು 30 ಕೋಟಿ ನಮ್ಮ ನಗರಾಭಿವೃದ್ಧಿ ಸಚಿವರಾಗಿರ್ತಕ್ಕಂಥ ನನ್ನ ಆತ್ಮೀಯ ಗೆಳೆಯರಾಗಿರ್ತಕ್ಕಂಥ ಸುರೇಶ್ ಅವರು ಶಿಡ್ಲಘಟ್ಟ ನಗರಕ್ಕೆ 30 ಕೋಟಿಯನ್ನ ಇವತ್ತು ಮಂಜೂರು ಮಾಡಿಕೊಟ್ಟಿದ್ದಾರೆ. ಚಿಂತಾಮಣಿಗೆ 40 ಕೋಟಿ ಆಗಿದೆ, ಚಿಕ್ಕಬಳ್ಳಾಪುರಕ್ಕೆ 30 ಕೋಟಿ ಆಗಿದೆ. ಈ ರೀತಿ ಹಲವಾರು ಪ್ರಯತ್ನ ಮಾಡ್ತಾ ಇದೀವಿ. ಮತ್ತು ನಾವೆಲ್ಲ ಪತ್ರಿಕೆಗಳಲ್ಲಿ ನೋಡ್ತಾ ಇದ್ವಿ. ಈಗ ಮುನ್ಸಿಪಲ್ ಒಂದು ಗ್ರಾಂಟ್ ನಗರೋತ್ಥಾನ ಯೋಜನೆಯಲ್ಲಿ ಬದಲಾವಣೆ ಮಾಡಬೇಕು ಅಂತ ರವಿ ಅವರು ನನಗೆ ಮನವಿ ಮಾಡಿಕೊಂಡ್ರು. ನಿನ್ನೆ ನಾವು ಜಿಲ್ಲಾ ಕಮಿಟಿಯಲ್ಲಿ ಮೀಟಿಂಗ್ ಮಾಡುವಂತ ಸಂದರ್ಭದಲ್ಲಿ ಇವತ್ತು 4.5 ಕೋಟಿ ಶಿಡ್ಲಘಟ್ಟದ ನಗರದಲ್ಲಿ ಅಂಬೇಡ್ಕರ್ ಭವನ ಕಟ್ಟುವಂತದಕ್ಕೂ ನಾವು ಅನುಮತಿಯನ್ನ ಕೊಟ್ಟು ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸಿದ್ದೀವಿ. ಈ ರೀತಿ ಒಳ್ಳೆಯ ವಿಚಾರದಲ್ಲಿ ರಾಜಕಾರಣ ಪಕ್ಷ ಬೇರೆ ಇದ್ರು ಕೂಡ ಇವತ್ತು ಪ್ರತಿಯೊಬ್ಬರು ಜನರಿಂದ ಇವತ್ತು ಜನರ ವಿಶ್ವಾಸವನ್ನು ಗಳಿಸಿ ಗೆದ್ದಿರ್ತಕ್ಕಂಥವ್ರಿಗೆ ಗೌರವ ಕೊಡ್ತಕ್ಕಂಥ ಸಂಪ್ರದಾಯ, ಆ ಒಂದು ಏನೋ ಬುದ್ಧಿವಂತಿಕೆ ಅಥವಾ ಆ ಒಂದು ವಿಚಾರದಲ್ಲಿ ನಮ್ಮ ತಂದೆ ತಾಯಿ ನನಗೆ ಬಹಳ ಒಳ್ಳೆ ರೀತಿಯಲ್ಲಿ ಕಳಿಸ್ಕೊಟ್ಟಿದ್ದಾರೆ. ಯಾಕಂದ್ರೆ ನಾವು 2 ಬಾರಿ ಶಾಸಕರಾಗಿ ವಿರೋಧ ಪಕ್ಷದಲ್ಲಿ ಕೆಲಸ ಮಾಡಿರ್ತಕ್ಕಂಥವ್ರು. ಯಾವ ರೀತಿ ವಿರೋಧ ಪಕ್ಷದಲ್ಲಿ ಕೆಲಸ ಮಾಡಿದಾಗ ಕಷ್ಟಗಳು ಯಾವ ರೀತಿ ಇರ್ತದೆ, ಅನುದಾನ ತರುವಂತದಕ್ಕೆ ಯಾವ ರೀತಿ ಕಷ್ಟ ಆಗತ್ತೆ ಅನ್ನೋದನ್ನ ನನಗೆ ಚೆನ್ನಾಗಿ ಅರ್ಥಕೊಂಡಿದ್ದೆ. ಅದರಿಂದ ಇವತ್ತು ಇವನ್ನೆಲ್ಲವನ್ನ ಗಮನದಲ್ಲಿಟ್ಕೊಂಡು ಮತ್ತೊಂದು ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ. ಜಂಗಮಕೋಟೆ ಹತ್ರ ಸುಮಾರು 2,500 ಎಕರೆ ರವಿ ಅವರು ಮತ್ತು ಇಲಾಖೆಯವ್ರ ಜೊತೆ ಮಾತಾಡಿ ಈಗ ನಾವು 2,500 ಎಕರೆಯಲ್ಲಿ ಗುರುತಿಸಿ ಕೈಗಾರಿಕೆಗಳನ್ನ ತರಬೇಕು ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಅಂತ ಹೇಳಿದ್ದೀವಿ. ಈಗಾಗಲೇ ಒಂದು ಸಭೆ ಆಗಿದೆ ಅಲ್ಲಿ. ಮತ್ತೊಂದು ಅಲ್ಲಿ ಅರಣ್ಯ ಇಲಾಖೆ ಜಾಗ ಇರೋದ್ರಿಂದ ಸ್ವಲ್ಪ ಅವರು ಕೆಲವು ಮಾಹಿತಿಯನ್ನು ಪಡ್ಕೋಬೇಕು, ಅರಣ್ಯದ ಹೊಂದ್ಕೊಂಡಿರ್ತಕ್ಕಂಥ ಪ್ರದೇಶದಲ್ಲಿ ಎಷ್ಟು ಬಫರ್ ಝೋನ್ ಹೋಗುತ್ತೆ ಅಂತ ಹೇಳಿ ಅದ್ರ ಬಗ್ಗೆ ಮಾಹಿತಿ ಕಲೆ ಹಾಕೊಂಡು ಬಹುಶಃ ಈ ತಿಂಗಳಲ್ಲಿ ಮತ್ತೆ ಇನ್ನೊಂದು ಸಭೆಯಲ್ಲಿ ಅದಕ್ಕೆ ಅನುಮೋದನೆ ಕೊಡುವಂತದ್ದಾಗತ್ತೆ, ಮುಂದಿನ ಪ್ರಕ್ರಿಯೆಗಳು ಮಾಡ್ತೀವಿ. ಈ ರೀತಿ ಈ ಭಾಗದಲ್ಲಿ ರೈತರಿಗೆ, ಓದಿರ್ತಕ್ಕಂಥ ಮಕ್ಕಳಿಗೆ, ನಿರುದ್ಯೋಗಿಗಳಿಗೆ ಉದ್ಯೋಗ ಸಿಗ್ತಕ್ಕಂಥ ನಿಟ್ಟಿನಲ್ಲಿ ಈ ತರ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಾ ಇದ್ದೀವಿ. ಈಗಾಗಲೇ ತಮಗೆ ಗೊತ್ತಿದೆ, ಚುನಾವಣೆ ಪೂರ್ವದಲ್ಲಿ ಕಾಂಗ್ರೆಸ್ ಪಕ್ಷದ ಪ್ರಣಾಳಿಕೆಯಲ್ಲಿ 5 ಗ್ಯಾರಂಟಿಗಳನ್ನ ಘೋಷಣೆ ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲವನ್ನು ಕೊಟ್ಟು ಇವತ್ತು ಅಧಿಕಾರಕ್ಕೆ ತಂದಿರತಕ್ಕಂಥ ಸಂದರ್ಭದಲ್ಲಿ 5 ಗ್ಯಾರಂಟಿಗಳನ್ನ ಇವತ್ತು ನಾವು ಅನುಷ್ಠಾನ ಮಾಡುವಂತ ಕೆಲಸ ಆಗಿದೆ. 5ನೇ ಗ್ಯಾರಂಟಿ ಈಗಾಗಲೇ ಚಾಲನೆ ಕೊಟ್ಟಿದ್ದೀವಿ. ಈಗ 12ನೇ ತಾರೀಕು ಶಿವಮೊಗ್ಗದಲ್ಲಿ ಇವತ್ತು ಯಾರು ನಿರುದ್ಯೋಗಿ ಯುವಕರಿದ್ದಾರೆ, 2022-23ನೇ ವರ್ಷದಲ್ಲಿ ಪದವಿ ಪಡೆದು ಅಥವಾ ಡಿಪ್ಲೊಮಾ ಪಾಸ್ ಆಗಿರ್ತಕ್ಕಂಥವ್ರು 6 ತಿಂಗಳಾದ್ರೂ ಉದ್ಯೋಗ ಸಿಗದೇ ಇದ್ರೆ ಅವರಿಗೆ ಡಿಗ್ರಿ ಪಡೆದಿರ್ತಕ್ಕಂಥವ್ರಿಗೆ 3,000, ಡಿಪ್ಲೊಮಾ ಪಡೆದಿರ್ತಕ್ಕಂಥವ್ರಿಗೆ 1,500 ಕೊಡುವಂಥದ್ದಕ್ಕೆ ಈಗಾಗಲೇ ನೋಂದಣಿ ಮಾಡುವಂಥದ್ದಕ್ಕೆ, ರಿಜಿಸ್ಟರ್ ಮಾಡುವಂಥದ್ದಕ್ಕೆ ಅವಕಾಶ ಇದೆ. ದಯವಿಟ್ಟು ಇದರ ಸದ್ಬಳಕೆ ಮಾಡ್ಕೋಬೇಕು. ನಮ್ಮ ಜಿಲ್ಲೆಯಲ್ಲಿ ಕೇವಲ 1,100 ಮಾತ್ರ ಜನ ನೋಂದಣಿ ಮಾಡಿದ್ದಾರೆ. ರಾಜ್ಯದಲ್ಲಿ 50,000 ಆಗಿದೆ. ಸುಮಾರು 5 ಲಕ್ಷ ಜನ ಇದ್ದಾರೆ ಅಂತ ಹೇಳಿ ನಮ್ಮ ಇಲಾಖೆಯಲ್ಲಿ ಇರ್ತಕ್ಕಂಥ ಮಾಹಿತಿ. ಅದರಿಂದ ಇದರ ಸದ್ಬಳಕೆ ಆಗ್ಬೇಕು. ಈಗಾಗಲೇ ತಮಗೆ ಶಕ್ತಿ ಯೋಜನೆಯಲ್ಲಿ ಫ್ರೀಗ ಪಾರಾಡ್ಕೊಂಡ್ರಮ್ಮ ಬಸ್ ಅಲ್ಲದ ಮಗಳು పంపిలేదా?
మా గవర్నమెంట్ బస్సులు వచ్చేలే సార్ ఈ రూట్లో.
ಈಗ ಗೌರ್ಮೆಂಟ್ ಬಸ್ಗಳು 5 ವರ್ಷದಿಂದ ಬಹಳಷ್ಟು ಬಸ್ಗಳು ಕಮ್ಮಿ ಆಗಿದೆ. ಸುಮಾರು 160ಕ್ಕಿಂತ ಹೆಚ್ಚು ರೂಟ್ಗಳಿದ್ದಂಥದ್ದು ಚಿಂತಾಮಣಿ ಡಿಪೋಲಿ. ಅದು ಕಡೆಗೆ 100ಕ್ಕಿಂತ ಕಮ್ಮಿ ಬಂದಿದೆ. ಈಗ ನಾನು ಚುನಾವಣೆ ಆದ್ಮೇಲೆ ಬಹಳಷ್ಟು ಆ ಕಡೆ ಬಸ್ಸುಗಳನ್ನ ಹಾಕ್ಸುವಂತ ಕೆಲಸ ಮಾಡಿದ್ವಿ. ಸರ್ಕಾರ ಕೂಡ ಇವತ್ತು ಗುತ್ತಿಗೆ ಆಧಾರದಲ್ಲಿ ಕಂಡಕ್ಟರ್ಗಳು, ಡ್ರೈವರ್ಗಳನ್ನ ಪಡ್ಕೊಂಡಿದ್ದಾರೆ. ಗುತ್ತಿಗೆ ಅಂದ್ರೆ ಕಾಂಟ್ರಾಕ್ಟ್ ಬೇಸಿಸ್ ಅಲ್ಲಿ ಇವತ್ತು ಪಡ್ಕೊಂಡಿದ್ದಾರೆ. ಬಸ್ಸುಗಳು ಕೂಡ ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಈಗ ಹೊಸ ಬಸ್ಸುಗಳು ಕೂಡ ಇವತ್ತು ಸಂಕ್ರಾಂತಿ ಆದ್ಮೇಲೆ ಬಹಳಷ್ಟು ಹೊಸ ಬಸ್ಸುಗಳು ಬರ್ತಾ ಇದಾವೆ. 5 ವರ್ಷದಲ್ಲಿ ಯಾವ ಒಂದು ಬಸ್ಸು ಖರೀದಿ ಮಾಡಿಲ್ಲ, ಯಾವ ನಿವೃತ್ತಿ ಆದಂತಹ ಕಂಡಕ್ಟರ್ ಡ್ರೈವರ್ಗಳನ್ನ ನೇಮಕಾತಿ ಮಾಡಿಲ್ಲ. ಅದರ ಪರಿಣಾಮ ಇವತ್ತು ಹಳೆ ಬಸ್ಸುಗಳು ಶೆಡ್ಗಳಿಗೆ ಹೋಗಿದ್ದಾವೆ, ಡ್ರೈವರ್ಗಳು ರಿಟೈರ್ಡ್ ಆಗಿ ಮನೆಗಳಿಗೆ ಹೋಗಿದ್ದಾರೆ, ಕಂಡಕ್ಟರ್ಗಳು ಮನೆಗಳಿಗೆ ಹೋಗಿದ್ದಾರೆ. ಇವತ್ತು ರೂಟ್ಗಳೆಲ್ಲ ಕಡಿತ ಇತ್ತು. ಕೊರೋನಾ ಸಂದರ್ಭದಲ್ಲಂತೂ ಇಡೀ ವ್ಯವಸ್ಥೆ ಅಲ್ಲೋಲ ಕಲ್ಲೋಲ ಆಯ್ತು. ಅದರಿಂದ ಮತ್ತೆ ಇದನ್ನ ಸರಿದಾರಿಗೆ ತರುವಂತ ಪ್ರಯತ್ನ ಮಾಡ್ತಾ ಇದೀವಿ. ಹಿಂದೆ ನಿಮಗೆ ಗೊತ್ತಿದೆ, ನಾನು ಇದೇ ರೂಟಲ್ಲಿ ನಮ್ಮ ಲಾಸ್ಟ್ ನಮ್ಮ ರೂಟ್ ನಂಬರ್ 1 ನಾರಾಯಣಪಲ್ಲಿ ಲಾಸ್ಟ್, ಅಲ್ಲಿಗೆ ನಾನು ಬೆಂಗಳೂರಿಗೆ ಬಸ್ ಹಾಕ್ಸಿದ್ದೆ ಹಿಂದೆ. ಈಗ ಯಾರ್ಯಾರು ನನ್ನ ಗಮನಕ್ಕೆ ತಂದಿದ್ದಾರೆ, ಆ ಬಸ್ಸುಗಳೆಲ್ಲ ಹಾಕ್ಸುವಂತ ಕೆಲಸ ಮಾಡ್ತಾ ಇದ್ದೇನೆ. 170 ರೂಪಾಯಿ ಲೆಕ್ಕದಲ್ಲಿ ಇವತ್ತು ಕುಟುಂಬದ ಎಷ್ಟೇ ಸದಸ್ಯರಿಗೆ ದುಡ್ಡು ಕೊಡುವಂತ ಮಾಡ್ತಾ ಇದ್ದೀನಿ. ಅದರಲ್ಲೂ ಕೆಲವ್ರಿಗಿನ್ನ ಬರ್ತಾ ಇಲ್ಲ, ಅದಕ್ಕೂ ಕೆಲವು ಕಾರ್ಡ್ ಲ್ಯಾಪ್ಸ್ ಆಗಿದೆ, ಇವೆಲ್ಲ ಕೆಲವು ಸಮಸ್ಯೆಗಳಿದಾವೆ. ಆ ಸಮಸ್ಯೆಗಳನ್ನ ನಿವಾರಣೆ ಮಾಡುವಂತ ಪ್ರಯತ್ನ ಮಾಡ್ತಾ ಇದ್ದೀವಿ. ಅದರಿಂದ ಇಷ್ಟೆಲ್ಲ ಇವತ್ತು ಸುಮಾರು 7 ತಿಂಗಳು ಪೂರೈಸಿ 8ನೇ ತಿಂಗಳಿಗೆ ಕಾಲಿಡ್ತಾ ಇದೀವಿ ನಮ್ಮ ಸರ್ಕಾರ. ಎಷ್ಟೇ ಆರ್ಥಿಕ ಸಮಸ್ಯೆಗಳು ಹಿಂದಿನ ಸರ್ಕಾರದ ಆರ್ಥಿಕ ಅಶಿಸ್ತಿನ ಫಲವಾಗಿ ಏನೋ ಇಚ್ಛಾನುಸಾರ ಹಣ ಇಲ್ಲದೇ ಇದ್ರೂ ಕೂಡ ಗ್ರಾಂಟ್ಗಳನ್ನ ಮಂಜೂರು ಮಾಡಿ ತೊಂದರೆ ಮಾಡಿದ್ರು ಕೂಡ ನಮ್ಮ ಮುಖ್ಯಮಂತ್ರಿಗಳು ಬಹಳ ಯಶಸ್ವಿಯಾಗಿ ಈ ಒಂದು ಕಾರ್ಯಕ್ರಮವನ್ನ ಜಾರಿ ಮಾಡುವಂತ ಮಾಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಇನ್ನ ಹೆಚ್ಚಿನ ದೊಡ್ಡ ಮಟ್ಟದಲ್ಲಿ ಕಾರ್ಯಕ್ರಮಗಳು ಮಾಡುವಂತ ಪ್ರಯತ್ನ ಆಗ್ತಾ ಇದೆ ಅಂತ ಸಂದರ್ಭದಲ್ಲಿ ಹೇಳ್ತಾ, ಚೇಳೂರು ಮುಖಾಂತರ ಬಾಗೇಪಲ್ಲಿಗೆ ಈ ರೋಡ್ ಹೈವೇ ಆಗ್ಬೇಕು ಅಂತಕ್ಕಂಥ ಪ್ರಯತ್ನ ಮಾಡ್ತಾ ಇದ್ದೀನಿ. ನ್ಯಾಷನಲ್ ಹೈವೇ ಮಾಡಬೇಕು, ಇನ್ನು ಆಗಿಲ್ಲ, ಈಗ ಖಾಲಿ ಈಗ ಟೈಮ್ ఉంది, కానీ ಈಗ ಪ್ರಯತ್ನ చేస్తా ఉన్నాను ಮಾಡಬೇಕು ಅನ್ನುವಂಥದ್ದು ಇದೆ. ಈಗಾಗಲೇ ತಮಗೆ ಗೊತ್ತಿದೆ, ನಾನು ಸಿದ್ದೇಪಲ್ಲಿ ನಮ್ಮ ಕನ್ಶೆಟ್ಟಳ್ಳಿ ಹತ್ರ ಕೈಗಾರಿಕೆ ಮಾಡಬೇಕು ಅಂತಕ್ಕಂಥ ಉದ್ದೇಶ ಇತ್ತು. 2010ರಲ್ಲಿ ಗುರುತಿಸಿದ್ವಿ, 10 ವರ್ಷ ಹೋಯ್ತು, ಗಾಳಿಯಲ್ಲಿ ಹೋಯ್ತು. ಆದ್ರೆ ಇನ್ನೊಂದು ಸಮಸ್ಯೆ ಏನಾಯ್ತು, ಅಲ್ಲಿ 300 ಎಕರೆ ಸೋಮಯಾಜಲಹಳ್ಳಿ ಸರ್ವೆ ನಂಬರ್ 88ರಲ್ಲಿ 300 ಎಕರೆ ಒಂದೇ ಪ್ಲಾಟು ಫಾರೆಸ್ಟ್ಗೆ, ಡೀಮ್ಡ್ ಫಾರೆಸ್ಟ್ಗೆ ಸೇರಿಸ್ಬಿಟ್ಟಿದ್ದಾರೆ. ನಾನು ಬಹಳ ನೇರವಾಗಿ ಹೇಳ್ತಾ ಇದ್ದೀನಿ, ಅವರ ಬೇಜವಾಬ್ದಾರಿತನದಿಂದ ಈ ರೀತಿ ಆಗಿದೆ. ಯಾಕಂದ್ರೆ ಕೋಲಾರ ಜಿಲ್ಲೆಯಲ್ಲಿ ಬರೀ 4900 ಹೆಕ್ಟೇರ್ ಆಗಿದೆ. మీకు తెలుసు ఒక ಹೆಕ್ಟೇರ್ అంటే ఎంత 2.5 ఎకరా. ಸುಮಾರು ಈಗ 20,000 ಹೆಕ್ಟೇರ್ ಅಂದ್ರೆ 50,000 ఎకరాలు ಇವತ್ತು ಫಾರೆಸ್ಟ್ ಸೇರಿಸ್ಬೇಕಿಲ್ಲ. రేపొద్దునే మనం ఒక హాస్టల్ చేయాలా, ఒక ಯಾವ್ದನ್ನ ಸರ್ಕಾರಿ ಬಿಲ್ಡಿಂಗ್ కావాలా, వేరే ఎవరికన్నా మంజూరు చేయాల జాగా అంటే ಯಾವ್ದು జాగా మిగిలిచిండ్లే ಅಂತ మాకు వద్దు అని చెప్పి ఇక మన రెవెన్యూ ఆఫీసర్లు అంతా ఫారెస్ట్ ఇచ్చేయండి మాకు తలనొప్పి ఉండేలా అని చెప్పి చేసిన పరిస్థితి చేసినారు. ಇವಾಗ ಇದನ್ನು ಕೂಡ ಸುಮಾರು ನಾವು 4 ತಿಂಗಳಿಂದ ಹಲವಾರು ಮೀಟಿಂಗ್ಗಳನ್ನ ಮಾಡಿ ಈಗ ಫಾರೆಸ್ಟ್ ಇಲಾಖೆಯವರು, ನಮ್ಮ ರೆವೆನ್ಯೂ ಇಲಾಖೆ, ನಮ್ಮ ಕಂದಾಯ ಇಲಾಖೆಯವರು ಜಂಟಿ ಸರ್ವೆ ಮಾಡ್ತಾ ಇದ್ದಾರೆ. ಮತ್ತೆ ನಾವು ಸುಪ್ರೀಂ ಕೋರ್ಟ್ಗೆ ಹೋಗೋ ಪರಿಸ್ಥಿತಿ ಬಂದಿದೆ. ಆ ಕಾರಣದಲ್ಲಿ ಇವತ್ತು ನಮ್ಮ ಕನ್ಶೆಟ್ಟಳ್ಳಿ ಕೈಗಾರಿಕೆ ಪ್ರದೇಶ ಇರ್ಬೋದು, ಮಸ್ತಿನಹಳ್ಳಿ ಇರ್ಬೋದು, ರೈತರಿಂದ ಜಮೀನು ಪಡ್ಕೊಂಡು ಅಕ್ವೈರ್ ಮಾಡಿ ಪರಿಹಾರ ಕೊಟ್ಟು ಅಲಾಟ್ಮೆಂಟ್ ಆಗಿರೋದು ಇವತ್ತು ಫಾರೆಸ್ಟ್ ಮಾಡಿದ್ದಾರೆ. ಮಲ್ಕಾಪುರ ಸರ್ವೆ ನಂಬರ್ 40 ಅಂತೇಳಿ ರೈತರ ಭೂಮಿ ಕೂಡ ಫಾರೆಸ್ಟ್ ಮಾಡಿದ್ದಾರೆ. ರೈತರ ಜಮೀನು, ಕೆರೆಗಳು, 24 ಕೆರೆಗಳು ನಮ್ಮ ತಾಲೂಕಿನಲ್ಲಿ ಇವತ್ತು ಡೀಮ್ಡ್ ಫಾರೆಸ್ಟ್ ಸೇರಿಸಿದ್ದಾರೆ. ಮೈನರ್ ಇರಿಗೇಷನ್ ಟ್ಯಾಂಕ್ ಸೇರಿಸಿದ್ದಾರೆ. ಮುಜರಾಯಿ ದೇವಸ್ಥಾನಗಳು ಸೇರಿಸಿದ್ದಾರೆ. ಈ ರೀತಿಯಾಗಿ ಬಹಳಷ್ಟು ಬೇಜವಾಬ್ದಾರಿಯಿಂದ ಮಾಡಿರುವಂತದ್ದನ್ನ ಇವನ್ನೆಲ್ಲ ಸರಿಪಡಿಸುವಂತ ಜವಾಬ್ದಾರಿ ನಮ್ಮ ಮೇಲೆ ಇವತ್ತು ಬಿದ್ದಿದೆ. ಅದಕ್ಕೆ ಎಲ್ಲ ಪ್ರಯತ್ನಗಳನ್ನ ನಾವು ಮಾಡ್ತಾ ಇದೀವಿ. ಅದರಿಂದ ಮುಂದಿನ ದಿನಗಳಲ್ಲಿ ಆದಷ್ಟು ನಾವು ಪ್ರಯತ್ನ ಮಾಡ್ತಾ ಇದೀವಿ. ಈ ರಸ್ತೆ ಉನ್ನತ ಮಟ್ಟಕ್ಕೆ ಏಳಿಸ್ಬೇಕು, ನ್ಯಾಷನಲ್ ಹೈವೇ ಆಗ್ಬೇಕು ಅಂತಕ್ಕಂಥದ್ದು. ಹಿಂದೆ ಯಾರೋ ಹೇಳ್ಬಿಟ್ಟಿದ್ರು ನ್ಯಾಷನಲ್ ಹೈವೇ ಆಗೋಯ್ತು ಅಂತ, ಯಾವುದು ಆಗಿರ್ಲಿಲ್ಲ. ಸುಮಾರು 2000 ಕಿಲೋಮೀಟರ್ ಪ್ರಸ್ತಾವನೆ ಗೌರ್ಮೆಂಟ್ ಹೋಗಿತ್ತು. ಗೌರ್ಮೆಂಟ್ ಅವತ್ತು ಅಲ್ಲಿಗೆ ಸ್ಟಾಪ್ ಮಾಡಿರ್ಲಿಲ್ಲ. ಇವತ್ತು ನಾವು ಹೊಸಕೋಟೆಯಿಂದ ಚಿಂತಾಮಣಿ ಮುಖಾಂತರ ರಾಯಲ್ಪಾಡ್ವರೆಗೂ ಹೈವೇ ಮಾಡಬೇಕು ಅಂತ ಪ್ರಸ್ತಾವನೆ. ಈ ರೋಡು, ಆ ರೋಡು. ಈಗ ಸದ್ಯದಲ್ಲೇ ಹೊಸಕೋಟೆಯಿಂದ ಚಿಂತಾಮಣಿಗೆ ಮರು ಡಾಂಬರೀಕರಣ 30 ಕೋಟಿಗಿಂತ ಹೆಚ್ಚು ಅನುದಾನದಲ್ಲಿ ಅದು ಪ್ರಾರಂಭ ಮಾಡ್ತಾ ಇದೀವಿ. ರೋಡು ಹಾಳಾಗಿದೆ. ಅವತ್ತು ನಾನು ಮಾಡಿಸಿದ ರೋಡು 10 ವರ್ಷ ಅದಕ್ಕೆ ಯಾವುದೇ ರೀತಿ ಟಾರ್ ಹಾಕುವಂತ ಕೆಲಸ ಆಗಿರಲಿಲ್ಲ. ಅದರಿಂದ ಇವತ್ತು ಅದು ಕೂಡ 30 ಕೋಟಿ ರೂಪಾಯಿ ಮಂಜೂರಾಗಿ ಸದ್ಯದಲ್ಲೇ ಕಾಮಗಾರಿಯನ್ನ ಪ್ರಾರಂಭ ಮಾಡ್ತಾ ಇದೀವಿ. ಮಾಡುವಂತ ರೀತಿನೇ ಬೇರೆ ಇದೆ. ಬಹಳ ಟೆಸ್ಟ್ ಮಾಡಿದ್ದಾರೆ. ಯಾವುದೇ ರೀತಿ ಕಳಪೆ ಪೈಪ್ ಹಾಕುವಂತದಕ್ಕೆ ಅವಕಾಶ ಇಲ್ಲ. ಅದೆಲ್ಲ ಟೆಸ್ಟ್ ಆಗಿ ಬಂದ್ ಬರಬೇಕು. ಆ ರೀತಿ ಏನಾದ್ರೂ ಕಳಪೆ ಗಿಳಪೆ ಒಂದಕ್ಕೊಂದು ವ್ಯತ್ಯಾಸ ಬಂದಲ್ಲಿ ದಯವಿಟ್ಟು ನಮ್ ಗಮನಕ್ಕೆ ತರಬೇಕು. ನಾವು ತಕ್ಷಣ ಅದ್ರ ಬಗ್ಗೆ ಇದು ಮಾಡಿಸಿ ಅದನ್ನ ಬದಲಾಯಿಸಿ ಬೇರೆ ರೀತಿ ಹಾಕುವಂತದಕ್ಕೂ ನಾವು ಕ್ರಮ ವಹಿಸ್ತೀವಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇದೀವಿ. ಅದರಿಂದ ಇಷ್ಟೆಲ್ಲ
ಆಗಿರ್ತಕ್ಕಂಥ ಉನ್ನತ ಶಿಕ್ಷಣ ಸಚಿವರು ಹಾಗೂ ಚಿಕ್ಕಬಳ್ಳಾಪುರ ಜಿಲ್ಲೆಯ ಉಸ್ತುವಾರಿ ಸಚಿವರಾದಂಥ ಡಾಕ್ಟರ್ MC Sudhakar ಅವರೇ, ಜನಸಾಮಾನ್ಯರಿಗೆ ಉತ್ತಮ ಗುಣಮಟ್ಟದ ಶಿಕ್ಷಣ, ಚಿಕಿತ್ಸೆ ಮತ್ತು ಅಭಿವೃದ್ಧಿ ಮಾಡ್ತಕ್ಕಂಥ ಈ ಮೂರು ಸಂಕಲ್ಪವನ್ನು ತೊಟ್ಟು ನಾವು ಹೊರಟಿದ್ದೀವಿ. ಸಂಪೂರ್ಣವಾಗಿ ಮುಂದೆ ಇಡೀ ಕ್ಷೇತ್ರದಲ್ಲಿ ಹೆಚ್ಚಿನ ಆದ್ಯತೆಯನ್ನು ಚಿಲಕಲನೇರ್ಪು ಹೋಬಳಿಗೆ ನಾನು ಕೊಡ್ತೀನಿ ಅಂತ ಈ ಸಂದರ್ಭ ತಮ್ಮೆಲ್ಲರ ಗಮನ ತರ್ತಾ, ಮುಂದೆ ನಮ್ಮ ಸಚಿವರು ನಮ್ಮ ವಿಧಾನಸಭಾ ಕ್ಷೇತ್ರದ ಪರವಾಗಿ ಮತ್ತು ಆ ಕ್ಷೇತ್ರದ ಬಗ್ಗೆ ಹೆಚ್ಚಿನ ಕಾಳಜಿಯನ್ನು ವಹಿಸಬೇಕಂತೇಳಿ ಈ ಕ್ಷೇತ್ರದ ಮತದಾರರ ಪರವಾಗಿ ಅವರಿಗೆ ನಾನು ಮನವಿಯನ್ನು ಮಾಡ್ತಾ.